ಅನುರಾಗದ ಹೊಸ ಆನಂದವ ಬಹುಜನ್ಮದ ನಮ್ಮ ಅನುಬಂಧವ.
I love you.
ಬಹುಜನ್ಮದ ನಮ್ಮ.
ದೇವರೇ, ಪರಮಾತ್ಮನ ರೂಪದಲ್ಲಿರುವ ಇವರೇ ನನ್ನ ಪತಿಯು ಆಗುವಂತೆ ನನಗೆ ಅನುಗ್ರಹಿಸು. ಆದ್ರೆ ಹುಸಿ ಆಗುವಂತೆ ಯಾವತ್ತೂ ನನಗೆ ಮಾಡಬೇಡ ತಂದೆ.
ಕೇಳಿದೆ ಕಾಮಿನಿ, ಕೇಳಿದೆ. ನಿನ್ನ ಮಧುರ ಕಂಠದಿಂದ ಹೊರಬಂದ ಕವನ ಉತ್ಸಾಹಗೊಂಡಿತು ಎನ್ನ ಮನ, ಶೋಭೆಗೊಂಡಿತು ಈ ವನ. ನಿನ್ನ ಪ್ರೇಮ ಭಿಕ್ಷೆಗಾಗಿ ಬಂದಿಹನು ಈ ತರುಣ. ಮತ್ತೊಮ್ಮೆ ನನ್ನ ಜೊತೆಗೂಡಿ ಹಾಡು ಇನ್ನೊಂದು ಪ್ರೇಮ ಕವನ.
ಏ ರಾಜೇಶ, ಉಂಡ ಮಡಿಗೆ ಕಣ್ಣು ಹಾಕುವ ಪಾಪಿ ನೀನು ಅಂದಾಗ ನನ್ನ ಮೇಲೆ ಕಣ್ಣು ಹಾಕಿ ಈ ರೀತಿ ಬೋಳ್ತಾ ಇದೆಯಲ್ಲ, ನಿನ್ನ ಮುಖ ನೋಡಲು ನನಗೆ ನಾಚಿಕೆ ಆಗ್ತಾ ಇದೆ. ಹೇ, ಸೋಮನ ಹೊರಟೋಗ.
ಸರಸ್ವತಿ, ಸಿಕ್ಕಂತೆ ನುಡಿದು ಜರಿಯಬೇಡ. ನನ್ನ ಯೌವನದ ಜಾಲದಲ್ಲಿ ಸಿಕ್ಕಿ ಬಿದ್ದಿರುವೆ ನೀನಿಂದು. ನೀನಿಂದು ನನ್ನ ಕೈವಶವಾಗದಿದ್ದಲ್ಲಿ ನಿನ್ನ ಭವಿಷ್ಯದ ಬಾಳ ಪುಟಗಳೇ ಬದಲಾಗಿ ಹೋಗುವವು ನನ್ನಿಂದ. ಸುಮ್ಮನೆ ಜರಿದು ಜಾರಿಕೊಳ್ಳಬೇಡ. ಸುಂದರ ರೂಪದ ಸರಸ್ವತಿ, ನನ್ನ ಜೊತೆಯಾಗಿ ಕೊಡು ನೀನು ರೂಪವತಿಯಾಗಿ. ಸುಮ್ಮನೆ ನನ್ನ ಕೈಗಿಡಿ.
ಪಾಪಿ, ನನ್ನ ಮೇಲೆ ಕೆಟ್ಟ ಕಣ್ಣು ಹಾಕಿ ನಿನ್ನ ಹೊಲಸ ಶಬ್ದ ಆಡಿದೆಲ್ಲ, ಇದೇ ನಿನಗೆ ತಕ್ಕ ಉತ್ತರ. Good bye.
ಹೋಗು ಹೋಗು ಹುಚ್ಚು ಹೆಣ್ಣೆ, ಕೆನ್ನೆಗೆ ಪೆಟ್ಟು ಕೊಟ್ಟ ನಿನ್ನನ್ನು ಎಂದಾದರೊಂದು ದಿನ ನನ್ನ ತೋಳ್ತಕ್ಕೆಯಲ್ಲಿ ತೆಗೆದುಕೊಳ್ಳದಿದ್ದರೆ ನನ್ನ ಹೆಸರು ರಾಜೇಶನೇ ಅಲ್ಲ. ಹಕ್ಕಿ ಹಾರಿ ಬಿದ್ದಿದೆ ಆ ರಾಜೇಶನ ಪ್ರೇಮ ಪಂಜರದಲ್ಲಿ. ಇಲ್ಲಿನ ಕೂಲಿಕಾರನ ಕೈ ಹಿಡಿಯಲೆಂದು ಇವಳಿಗೆ ತಕ್ಕ ಪಾಠ ಕಲಿಸದಿದ್ದರೆ ನನ್ನ ಆಸೆ ಕೈಗೂಡಲಾರದೆಂದು. ಸೋಮೇಶನ ಮಲತಂಗಿಯಾದ ರಾಜೇಶ್ವರಿ ನನ್ನ ಕೈಯಲ್ಲಿದ್ದಾಳೆ. ಅವಳ ಸಹಾಯದಿಂದಲೇ ಈ ಸೋಮೇಶನ ಬಹಳ ಪುಟದ ಚಿತ್ರವನ್ನೇ ಬದಲಾಯಿಸಿ ಬಿಡುವೆ. ಬಾ ರಾಜೇಶ್ವರಿ,
ಏನ್ ರಾಜೇಶ್, ಆದಷ್ಟು ಬೇಗನೆ ಬರ್ತೀನಿ ಅಂತ ನನಗೆ ಅಲ್ಲಿ ಹೇಳ್ಬಿಟ್ಟು ಬಂದು ಇಲ್ಲಿ ಸುಮ್ಮನೆ ನಿಂತ್ಕೊಂಡ್ಬಿಟ್ಟಿದ್ದೀರಲ್ಲ.
ಬಾ ರಾಜೇಶ್ವರಿ ಬಾ. ನಮ್ಮ ಮುಂಬಾಳಿನ ಜೀವನಕ್ಕೊಂದು ಮುಳ್ಳು ಚುಚ್ಚುವ ಹಾದಿಯಲ್ಲಿರುವ ನಿಮ್ಮಣ್ಣನ ರಾಜೇಶನ ಅಂತರಾಳದ ವಿಷಯವನ್ನೇ ತಿಳಿದುಕೊಂಡು ಬಂದೆ ನಾನಿಂದು.
ನೋಡಿ, ನಮ್ಮ ಮನೆಯಲ್ಲಂತೂ ನಮ್ಮ ಅಣ್ಣನಿಗೆ ಯಾರೂ ಸೇರೋದಿಲ್ಲ. ಒಂದ್ ಮಾತು ಹೇಳ್ಬೇಕಂದ್ರೆ ನಮ್ಮ ಸಂಸಾರ ಸುಗಮವಾಗಿ ಸಾಗ್ಬೇಕಾದ್ರೆ ಆ ನಮ್ಮ ಮಲಾನನಿಂದ ಸಾಕಾಗಿ ಹೋಗಿದೆ ನಮಗೆ. ಇನ್ನು ನನ್ನ ತಾಯಿ ಅಂತೂ ಅವನನ್ನು ಕಂಡ್ರೆ ತಿನ್ನೋ ಹುಲಿಯಾಗಿರ್ತಾಳೆ ಅಷ್ಟೇ.
ಸರಿ ರಾಜೇಶ್ವರಿ, ಗೋಲ್ ಮಿಂಚಿನಂತೆ ಹೊಳೆಯಿತೊಂದು ಉಪಾಯ. ಇಂದು ಯಾವುದಾದರೂ ಒಂದು ಬೆಲೆ ಬಾಳುವ ವಸ್ತುವನ್ನು ತೆಗೆದುಕೊಂಡು ರಾಜೇಶನ ಮನೆಯಲ್ಲಿ, ಸೋಮೇಶನ ಮನೆಯಲ್ಲಿಡಬೇಕು. ಸೋಮೇಶನ ಮನೆಯಲ್ಲಿಟ್ಟು ಆ ಕಳ್ಳತನದ ಅಪವಾದವನ್ನು ಅವನ ಸೋಮೇಶನ ಮೇಲೆ ಹಾಕಿ ಅವನನ್ನು ಮನೆ ಬಿಟ್ಟು ಹೊರಗೆ ಹಾಕಿ ಬಿಡೋಣ. ಬೆಕ್ಕಿನಂತಾಗಿ ತಿರುಗಾಡುತ್ತಾ ಹೋಗಲಿ ಎಲ್ಲಿಯಾದರೂ ಬಿದ್ದು.
ಆದಷ್ಟು ಬೇಗನೆ ನೀವು ಹೇಳಿದ ಕೆಲಸವನ್ನು ಮಾಡುತ್ತೇನೆ. ಆದ್ರೆ ಒಂದ್ ಮಾತು, ನೀವು ಮಾತ್ರ ನನ್ನ ಕೈ ಬಿಡದೆ ನನ್ನ ಮದುವೆ ಮಾಡ್ಕೊಳ್ತೀರ ತಾನೆ?
ನನ್ನ ನಿನ್ನ ಕೊರಳ ಆಣೆಯಾಗಿಯೂ ನಿನ್ನನ್ನೇ ನನ್ನ ಸತಿಯನ್ನಾಗಿ ಮಾಡಿಕೊಳ್ಳುವೆ, ಜೀವನದಲ್ಲಿ ಜೊತೆಯಾಗಿರುವೆ.
ನೋಡಿ, ನಿಮ್ಮ ಸತಿಯಾಗಿ ಸುಖವನ್ನು ಅನುಭವಿಸ್ಬೇಕಾದ್ರೆ ನನಗೆ ಬೇರೆ ದೇವರೇ ಇಲ್ಲ. ನನ್ನ ಪಾಲಿಗೆ ನೀವೇ ದೇವರು.
ಸದಾ ಇರಲಿ ನಿನ್ನ ಚರಣ ಕಮಲದಲ್ಲಿ. ಹಾ ರಾಜೇಶ್ವರಿ, ಏನಾದರೊಂದು ನಿನ್ನ ಕಂಠಸಿರಿಯಿಂದ ಯಾವುದಾದ್ರೂ ಒಂದು ಗಾನಾಮೃತ ಹರಿದು ಬರಲಿ.
ಆಸ್ಮಾನ್ ಕೋ ನೀಂದಾಯಿತು ದಬಾವ್.
दरिया लूट आಯ್ತು दफनाओगे कैसे, जब तेरा याद आए तो तेरे भूलांगे कैसे रे राजा। I love you Raja, I love you.
ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ನಾನು ಬರಲಾಗಿ, ನಾನು ಬರಲಾಗಿ. ಈ ಆಶಾಲತೆಯಲ್ಲಿ, ಈ ಆಶಾಲತೆಯಲ್ಲಿ.